ನಮ್ಮ ಸಂಗೊಳ್ಳಿ ರಾಯಣ್ಣಂತ ಹುಡುಗರು ಅನ್ನೋರು ಯಾಕೆ ಕೊಡ್ಯಾರ ಗೊತ್ತದನು?
ಯಾಕ್ರಿ?
ಯಾವಾಗ ಇವ್ರು ಹಾಡೋರ್ ಬಾಯಿ ಒಳಗೆ ಗಿಚ್ಚ್ ಗಿಲಿ ಗಿಲಿ ಜಾನಪದ ಬರ್ತಾವ ಅಂತೇಳಿ ಕೇಳಕ್ ಕೊಡ್ಯಾರ ಅವ್ರು.
ಹೌದು, ಇನ್ನು ಕೆಲವರು ಕೊಡ್ಯಾರಪ್ಪ.
ಯಾರು ಕೊಡ್ಯಾರ?
ಯಾವ ಮೂಲ್ಯಾಗ ಯಾರು ಹೊಸ ಚಪ್ಪಲಿ ಬಿಟ್ಟಾರ, ಯಾವಾಗ ತಗೊಂಡ್ ಹೋಲಿ.
ಏ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೋಡ ಕೋಡ
ಅಫ್ಜಲಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರ ಅಮರಣ್ಣ,
ಯಾರು ಹೇಳ್ಯಾರಿಪ್ಪ ಮಾತಾ? ಗಪ್ಪರುವ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದಪ್ಪ ಹೌದು.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿ ಇಲ್ಲ ದನಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳೋದಪ್ಪ.
ದನಕ ಹೇಳಿ ಇದೇ ಮಾತಾ ಕೇಳಪ್ಪ,
ಮುಂದೆ ಕೇಳಪ್ಪ,
ನಾವು ಅಲ್ಲ
ಕೇಳಬೇಕಾಗ್ತದೆ. ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹಾ ಹೌದು ಹೌದು, ಇದೆ ಹಂಗಪ್ಪ.
ಗಿಡ ನೋಡಕ್ ಬಹಳ ದೊಡ್ಡದದ,
ಹೌದು, ಕೈಯಾಗರಪ್ಪ ಹಿಡ್ಸಲ್ಲ.
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ ಹಣ್ಣಾಗಿಲ್ಲ, ಯಾರಿಗ ಸೈತಿ ನೆರಳು ಕೊಟ್ಟಿಲ್ಲ.
ಹೌದು ಹೌದು.
ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಸಣ್ಣ ಕಡದ ಒಲಿಗೆ ಹಚ್ಚೋದೈತಪ್ಪ, ಅದಕ್ಕೇನ್ ಮಾಡುದು? ಹ್ಮ್
ಇನ್ನು ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದು ಹೌದು, ಇದೆ ಹಂಗ.
ಆಕಳು ನೋಡಕ್ ಬಹಳ ದೊಡ್ಡದದ,
ಹೌದು, ಭಾರಿ ಹತ್ರ ಭಾರಿ ಉದ್ದ.
ಬೆಳ್ಳಗದ,
ಹೌದು,
ಕೋಡ್ ನೋಡು ಸುದ್ದದ, ಬಾಲ್ ನೋಡು ಸುದ್ದದ, ಕಾಲ್ ನೋಡು ಸುದ್ದದ, ಬಾಯಾಗ ಹಲ್ಲ
ಸುದ್ದದ.
ಆಕಳು ಮಾತ್ರ ಹೆಂಡಲಾಗ್ಯದ.
ಏ ಅಂತ ಆಕಳ ನಮಗ್ ಬ್ಯಾಡ್ರಿ, ಬಹುತೇಕ ಕೆಂಚಲ್ದಾಗ ಇರ್ಲಿಕ್ಕಿಲ್ಲ ಅದು.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗಪ್ಪ?
ನೋಡಕ್ ಬಹಳ ಚಂದ ಕಾಣಿಸ್ತಾರ,
ಭಾರಿ ಸೇಮ್ ಟು ಸೇಮ್ ಸಿನಿಮಾ ನಟಿ ಕಂಡಂಗ್ ಕಾಣ್ತಾರ.
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ, ಆ ಅವ್ರ ಬಲ್ಯಕ್ಕ ಗುಣ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ನಾ ಹೋಗಕರೆ ಗಾಡಿಯಾಗ ಹೇಳ್ತೀನಿ, ಏನು ಮಾಡೋದಂತೇಳಿ.
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವರು.
ಹೌದು ಹೌದು, ಹೊಡಿತಾರ. ಹೇಳ್ಯಾರಲ್ರಿ.
ಏಪಿ ಸುಮ್ಕೊಂಡ್ರು.
ಏ ಪರವಾಡ ಅಪ್ಪಾರೇ, ಯಾನ ಕಿರಿಕಿರಿ ಮಾಡ್ತಿರೋ ನೀನು?
ದಿವಸ ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿ ನನ್ನ ಆತ್ಮೀಯ ಬಂಧುಗಳೇ,
ಏನಾಗ್ಯದ್ರಿ? ಹೌದಪ್ಪ ಹೌದು, ಎರಡು ನಾಲ್ಕು ಕೊಡ್ಸಾರ, ಇಲ್ಲಿನ ಜನ ಬಾಳ ಕೊಡ್ಯಾರ. ಅಪ್ಪಗಳು ಹ್ಯಾಂಗ್ ಕೊಡ್ಯಾರ, ಹ್ಯಾಂಗ್ ಕುಡ್ಯಾರಪ್ಪ?
ಆ ಸಾಕ್ಷಾತ್ ಕೈಲಾಸದೊಳಗೆ ಹೆಂಗ ದೇವ ಸಭಾಂಗಣ ನಡೆದೈತ್ ನೋಡು, ಹಂಗ ನಮ್ಮ ಅಪ್ಪನ ಪಾರ್ಟಿನೂ ಕೂಡ್ಯದ, ನಮ್ಮ ಅವ್ವನ ಪಾರ್ಟಿನೂ ಕೂಡ್ಯದ.
ಹೌದು ಹಂಗ. ಹೌದು, ಅವನ ಪಾರ್ಟಿ ಹ್ಯಾಂಗ್ ಕುಡ್ಯಾರ, ಅಪ್ಪನ ಪಾರ್ಟಿ ಹ್ಯಾಂಗ್ ಕುಡ್ಯಾರ?
ಅವನ ಪಾರ್ಟಿ ಬಗ್ಗೆ ಹೇಳ್ಬೇಕಾಗ್ಯದ.
ಹೆಂಗ್ರಿಪ್ಪ?
ನಮ್ಮ ಅವನ ಪಾರ್ಟಿ ಹೆಂಗ ಕೂಡ್ಯದ ಅಂತ ಕೇಳಿದ್ರ, ಸಾಕ್ಷಾತ್ ಘತ್ತರಗಿ ಭಾಗ್ಯವಂತ ಗುಡ್ಡಾಪುರ ದಾನಮ್ಮ ಕೂತಂಗಾಗ್ಯದ ನಮ್ಮ ಅವನ ಬಳಗದವರು.
ಹ್ಞೂ ಹಾಕ್ ಹಾಕ್ರಿ ಪಂಪ್ ಹಾಕಿ ಇನ್ನೊಂದ್ ಸ್ವಲ್ಪ ಹೆಂಗ?
ಸಾಕ್ಷಾತ್ ಘತ್ತರಗಿ ಭಾಗ್ಯವಂತಿ ಗುಡ್ಡಾಪುರ ದಾನಮ್ಮ ಕೂತಂಗಾಗ್ಯದ ನಮ್ಮ ಓದಿಯವರು.
ಗುಡ್ಡ ಬರ್ದಾನ ಚಸ್ಮಾ ಆಗ್ತಾಳೆ ಹೆಂಗ್ರಿ? ಗತ್ರಿ ಮಾಡೋದು ಕಿಂಗ್ ಕುಂದಿರ್ತಾಳೆ ಹೆಂಗ್ರಿಪ್ಪ? ಯಾನ್ ಹೇಳ್ತೀರಿ?
ಇರ್ಲಿ, ಇವತ್ತಿನ ದಿವಸ ಈ ಮನರಂಜನೆ ಸಲುವಾಗಿ ಎರಡು ಮೇಳಗಳನ್ನು ಕೂಡಿಸಿರಿ.
ಇರ್ಲಿ. ಹೆಂಗ ಮಾತಾ? ಹೌದು, ಕುಡ್ತಾರಲ್ರಿ ಮ್ಯಾಲ.
ಅವು ಎರಡು ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವ.
ಹೌದು, ಹಂತಾವ್ ಹಂತಾವ್
ನಮ್ಮ ಉಭಯ ತಂಡದವ್ರು ಏನು ಮಾತಾಡ್ಯಾರ, ನಾವು ಏನು ಮಾತಾಡೀವಿ
ಅಂತಕ್ಕಂಥದ್ದು ಈಗಾಗಲೇ ಗೊತ್ತಾಗಕತ್ತಾದ.
ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು,
ಅವ್ರೇನು ಗಾಡಿ ಎತ್ತಿಡ್ತೀನಿ ಅಂದ್ರೆ ಅದೇನು ಎತ್ತಿಡೋದು ಬೇಡ.
ಬೇಡ.
ಯಾಕಂತ ಕೇಳಿದ್ರೆ ನಿಮ್ಗೆ ಮೊದಲು ಸ್ಟೇರಿಂಗ್ ಇಡ್ಲಿಕ್ಕೆ ಬರಲ್ಲ, ಗಾಡಿ ಎಲ್ಲಿ ಎತ್ತಿಡ್ತೀರಿ?
ಹೌದು, ಇರ್ಲಿ.
ಇರ್ಲಿ, ಅವರಿಗೆ ನೇರವಾಗಿ ಮಾತುಗಳನ್ನ ಜಾಸ್ತಿ ಆಡಲಾರ್ದೆ ಒಂದು ಪ್ರಶ್ನೆ ಕೇಳೋದೈತಿ.
ಹಾ, ಹೌದು, ಏನ್ರಿಪ್ಪ ಪ್ರಶ್ನೆ?
ಏನು ಪ್ರಶ್ನೆ ಅಂತ ಕೇಳಿದ್ರ,
ಹಾ,
ನಮ್ಮ ಮಾಳಿಂಗರಾಯನ ಸಂತತಿ ಒಳಗ,
ಹೌದು, ಮಾಯಿಂದ್ರ ಸಂತತಿ ಒಳಗ,
ಮಾಳಿಂಗರಾಯನ ಸಂತತಿ ಒಳಗ
ಹಾ,
ತುಕ್ಕಪ್ರಾಯ ಬಾಣ ಹೊಡ್ಕೊಂಡು ಧರಣಿಗೆ ಬಿದ್ದಾಗ
ಹೌದು ಹೌದು,
ಸೋಮರಾಯ ಮಂಡಿ ಮಾಸವತ್ತೇಳಿ ಎರಕಿ ಮಾಡಕ್ ಮನ್ಯಾಗಿದ್ದ.
ಹಾ, ಹೌದು, ನೆರಕಿ ಮಾಡಕ್ ಮನೆಯಾಗಿದ್ದ.
ಎರಕಿ ಮಾಡ್ಕೊಳಕ್ ಮನ್ಯಾಗಿದ್ದ.
ಹೌದು ಹೌದು,
ಖರ ತುಕ್ಕಪ್ರಾಯ ಬಾಣ ಹೊಡ್ಕೊಂಡು ಧರಣಿಗೆ ಬಿದ್ದಾಗ ಶಿವನ ಸಲಗದ ಗೋಳಿ ಮನೆಗೆ ಬಂದು ಕಾಲ ಕೆದರಿ ಡರಿ ಹೊಡಿತು.
ಹಾ, ಹೌದು ಹೌದು, ಕಾಲ ಕೆಳಗಡೆ ಹೊಡಿತು.
ಕಾಲ ಕೆದರಿ ಡರಿ ಹೊಡಿತು.
ಹೌದು, ಎಲ್ಲಿ?
ಇದು ಎಲ್ಲಿ? ಇದು ಮಾಳಿಂಗರಾಯನ ಸಂತತಿ ಒಳಗ.
ಹೌದು,
ಇನ್ನ ಬಂದು ಅಮೋಘ ಸಿದ್ಧನ ಸಂತತಿ ಒಳಗ ಮಾಧುಲಿಂಗನ ಗೂಳಿ ಕಾಲ ಕೆದರಿ ಡರಿ ಹೊಡೆದಾಗ.
ಹಾ, ಹೌದು ಹೌದು, ಹೊರದಾದ.
ಅಮೋಘ ಸಿದ್ಧನ ಸಂತತಿ ಒಳಗ ಮಾಧುಲಿಂಗನ ಗೂಳಿ ಕಾಲ ಕೆದರಿ ಡರಿ ಹೊಡೆದದ. ಮಾಳಿಂಗರಾಯನ ಸಂತತಿ ಒಳಗ ಶಿವನ ಸಲಗದ ಗೂಳಿ ಕಾಲ ಕೆದರಿ ಡರಿ ಹೊಡೆದಾದ.
ಹೌದಪ್ಪ, ಹೌದು, ಹೊರದಾದ.
ಇಲ್ಲಿ ಪ್ರಶ್ನೆಗೆ ಏನು ಕೇಳೋದು ನಮ್ಮ ಉಭಯ ತಂಡದವ್ರ ಅಂತ ಕೇಳಿದ್ರ, ಅಮೋಘ ಸಿದ್ಧನ ಸಂತತಿ ಒಳಗ ಅಮೋಘ ಸಿದ್ಧನ ಸಂತತಿ ಒಳಗ ಇನ್ನ ಒಂದು ಗೂಳಿ ಕಾಲ ಕೆದರಿ ಡರಿ ಹೊಡೆದಾದ.
ಏನ್ರಿಪ್ಪ? ಹಾ, ಹ್ಮ್,
ಆ ಗೂಳಿ ಯಾರ್ದು, ಎಲ್ಲಿ ಕಾಲ ಕೆದರಿ ಡರಿ ಹೊಡಿತು
ಹೌದು, ಯಾವ್ದ್ರ ಸಂಬಂಧ ಡರಿ ಹೊಡಿತು ಹಾ, ಇಷ್ಟೇ ಶಾರ್ಟ್ಕಟ್.
ಹೊಡಿತು? ಇಷ್ಟೇ ಮಾತೇನು ಬೇಡ.
ಹಾ,
ನೇರವಾಗಿ ಒಂದು ಪ್ರಶ್ನೆ ಐತಿ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ.
ಐತಿ. ಯಥಾ ಪ್ರಕಾರ ಹಾಡಿ ಹೋಗ್ತದ. ಹಾ, ಇರ್ಲಿ.
ಅದಕ್ಕೆ ಇರ್ಲಿ, ನಮ್ಮ ಅವ್ವನ ಬಳಗನು ಬಾಳ ಕುಡ್ಯದ, ಅಪ್ಪನ ಬಳಗನು ಬಾಳ ಕುಡ್ಯದ,
ಈ ಎದ್ದು ಹೋಗತ್ರಿ ಏನ್ರಿ ಅವ್ರಿಗೆ ಎಲ್ಲರಿಗೆ?
ಎದ್ದು ಹೋಗೋದಲ್ಲ.
ಹ್ಮ್,
ಆ ನಮ್ಮ ಹಿರಿಯರಿಗೆ ಹಿರಿಯರಿಗೆ ಏನು ಬೇಕಂತ ಕೇಳಿದ್ರ, ಏನು ದೇವರು ಪವಾಡ ಮಾಡ್ಯಾರ ನೋಡು, ಆ ಇತಿಹಾಸ ಕೇಳಕ್ಕ ನಮ್ಮ ಹಿರಿಯರ ಬಳಗ ಕೂಡ್ಯಾರ.
ಹಾ, ಯಾರು ಬೇಕು? ಹಾ, ಹೌದು, ಕೂಡ್ಯಾರ.
ನಮ್ಮ ಮೌನ ಬಳಗದವ್ರು ಯಾಕೆ ಕೂಡ್ಯಾರ ಅಂತ ಕೇಳಿದ್ರ, ಆ ದುಃಖದ ಪದಗಳನ್ನು
ಯಾಕ್ರಿ? ಕೇಳಾಕ ಅವ್ರ ಬಳಗದವ್ರು ಕೂಡ್ಯಾರ.
ಆ ವನವೇಶದ ಪದಗಳನ್ನು ಕೇಳಕ್ ಅವ್ರು ಕೂಡ್ಯಾರ.
ಹೌದು.
ನಮ್ಮ ಸಂಗೊಳ್ಳಿ ರಾಯಣ್ಣಂತ ಹುಡುಗರು ಅನ್ನೋರು ಯಾಕೆ ಕೂಡ್ಯಾರ ಗೊತ್ತದನು?
ಯಾಕ್ರಿ?
ಯಾವಾಗ ಇವ್ರು ಹಾಡೋರ್ ಬಾಯಿ ಒಳಗೆ ಗಿಚ್ಚಿ ಗಿಲಿ ಗಿಲಿ ಜಾನಪದ ಬರ್ತಾವ ಅಂತೇಳಿ ಕೇಳಕ್ ಕೂಡ್ಯಾರ ಅವ್ರು.
ಹೌದು. ಇನ್ನು ಕೆಲವರು ಕೂಡ್ಯಾರಪ್ಪ.
ಯಾರು ಕೂಡ್ಯಾರ?
ಯಾವ ಮೂಲ್ಯಾಗ ಯಾರು ಹೊಸ ಚಪ್ಪಲಿ ಬಿಟ್ಟಾರ, ಯಾವಾಗ ತಗೊಂಡ್ ಹೋಲಿ.
ಏ ಇರ್ಲಿ, ಅದಕ್ಕೆ ಹೆಚ್ಚಿಗೆ ಮಾತಾಡೋಣ ಅಂದೆ.
ಹೌದು.
ನಮ್ ಖ್ಯಾಲಿ ಹಣ್ಣ ಮೂವತ್ತೆರಡು ಪಾಳಿ ಹೋಗ್ತು. ಸಭಾ ಶಾಂತತೆ ಕಾಪಾಡಬೇಕಾಗಿ ವಿನಂತಿ ಇರ್ತದೆ.
ಓಕೆ.